Shivamogga ವಿಧಾನಸಭೆ ಚುನಾವಣಾ ಫಲಿತಾಂಶ ಘೋಷಣೆಯ ಬಳಿಕ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳದ ಮಾಜಿ ಸಚಿವ Kumar Bangarappa ಸೋಮವಾರ ಪ್ರಧಾನಿ narendra modi ಅವರು ಭಾಗಿಯಾಗಿದ್ದ ಸಭೆಯಲ್ಲಿ ಭಾಗಿಯಾಗಿದ್ದು ಈಗ ಜಿಲ್ಲೆಯ ರಾಜಕೀಯ ವಲಯದಲ್ಲಿ ಸಂಚಲನಕ್ಕೆ ಕಾರಣವಾಗ್ತಿದೆ. ರಾಜಕೀಯ ವಲಯದಲ್ಲಿ ನಡೀತಾ ಇದ್ದ ಆ ಚರ್ಚೆಗೆ ಈಗ ಪೂರ್ಣ ವಿರಾಮ ಬಿದ್ದಂತಾಗಿದೆ. ಪ್ರಧಾನಿ ಮೋದಿ ಚುನಾವಣಾ ಪ್ರಚಾರ ಸಭೆಯ ವೇದಿಕೆಗೆ Kumar Bangarappa ಆಗಮಿಸ್ತಾ ಇದ್ದ ಹಾಗೆ ಚಪ್ಪಾಳೆ, ಶಿಳ್ಳೆ ಕೇಳಿ ಬಂದ್ವು. ವರ್ಷದ ಬಳಿಕವೂ ಕುಮಾರ್ ಖದರ್ ಕಮ್ಮಿಯಾಗಿಲ್ಲ ಅನ್ನೋದಕ್ಕೆ ಇದು ನಿದರ್ಶನವಾಗಿತ್ತು. ಮುಖ್ಯವಾಗಿ ಲೋಕಸಭಾ ಚುನಾವಣಾ ಪ್ರಚಾರ ಕಣದಲ್ಲಿ bjp ಕೈಗೆ ಕುಮಾರಾಸ್ತ್ರ ಸಿಕ್ಕಿರೋದು ಆ ಪಕ್ಷದ ಲೆಕ್ಕಾಚಾರವನ್ನ ಸರಿದೂಗಿಸಿದೆ. ವಿಧಾನಸಭೆ ಚುನಾವಣೆ ಸೋಲಿನ ಬಳಿಕ ತೀವ್ರ ಬೇಸರಗೊಂಡಿದ್ದ ಕುಮಾರ್ ಕ್ಷೇತ್ರದಲ್ಲಿ ಪಕ್ಷದ ಯಾವುದೇ ಕಾರ್ಯಕ್ರಮದಲ್ಲೂ ಕಾಣಿಸಿಕೊಂಡಿರಲಿಲ್ಲ. bjp ಜಿಲ್ಲಾ ಕಚೇರಿಯತ್ತನೂ ಮುಖ ಮಾಡಿರಲಿಲ್ಲ. ಒಂದು ರೀತಿ ರಾಜಕೀಯ ಅಜ್ಞಾತವಾಸದಲ್ಲಿದ್ದರು. ವಿಧಾನಸಭೆ ಚುನಾವಣೆಯಲ್ಲಿ ನನ್ನ ಸೋಲಿಗೆ ನಮ್ಮ ಪಕ್ಷದವರೇ ಕಾರಣ ಅಂತ ಆಪ್ತರ ಬಳಿ ಕುಮಾರ್ ಅನೇಕ ಸಲ ಹೇಳ್ಕೊಂಡಿದ್ರು. ಹೀಗಾಗಿ ಅವರು ಮತ್ತೆ ಬಿಜೆಪಿಯತ್ತ ಮುಖ ಮಾಡೋ ಸಾಧ್ಯತೆಗಳು ಕಮ್ಮಿ ಅಂತಾನೆ ಹೇಳಲಾಗ್ತಾ ಇತ್ತು. ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಬಿಜೆಪಿಯಲ್ಲಿ ಸಕ್ರಿಯಗೊಳಿಸೋ ಪಕ್ಷದ ಮುಖಂಡರ ಪ್ರಯತ್ನಗಳು ಕೂಡ ಫಲ ಕೊಟ್ಟಿರಲಿಲ್ಲ. ಹೀಗಾಗಿ ಈ ಸಲ Kumar Bangarappa ಹೊರತುಪಡಿಸಿ ಲೋಕಸಭಾ ಚುನಾವಣೆ ಎದುರಿಸಬೇಕಾಗತ್ತೆ ಅಂತ bjp ಮುಖಂಡರು ಅಂದ್ಕೊಂಡಿದ್ರು. ಇನ್ನೊಂದು ಕಡೆ ಬಿಜೆಪಿಯಿಂದ ಉತ್ತರ ಕನ್ನಡ ಕ್ಷೇತ್ರದ ಅಭ್ಯರ್ಥಿ ಕುಮಾರ್ ಅನ್ನೋ ವದಂತಿಗಳು ಹರಿದಾಡಿದ್ವು. ಈಗ ಕುಮಾರಾಗಮನ bjp ಆತಂಕವನ್ನ ದೂರ ಮಾಡಿದೆ. ರಾಜಕೀಯದಲ್ಲಿ ಸೋತು ಸುಣ್ಣವಾಗಿದ್ದ Kumar Bangarappaಗೆ ರಾಜಕೀಯ ಪುನರ್ಜನ್ಮ ನೀಡಿದ್ದು bjp ಹಾಗೂ BS Yediyurappa. 2018ರ ವಿಧಾನಸಭಾ ಚುನಾವಣೆಯಲ್ಲಿ ಹರತಾಳು ಹಾಲಪ್ಪ ಅವರನ್ನ ಸಾಗರಕ್ಕೆ ಶಿಫ್ಟ್ ಮಾಡಿಸಿ ಕಾಂಗ್ರೆಸ್ನಲ್ಲಿದ್ದ Kumar Bangarappa ಅವರನ್ನ ಬಿಜೆಪಿಗೆ ಕರೆತಂದು ಸೊರಬ ಟಿಕೆಟ್ ಕೊಡಿಸಿದ್ದು ಯಡಿಯೂರಪ್ಪ. ಹಾಗೆ ಕುಮಾರ್ ಪರವಾಗಿ ವ್ಯಾಪಕ ಪ್ರಚಾರ ನಡೆಸಿದ ಬಿಎಸ್ವೈ ಶಿಕಾರಿಪುರ ಹಾಗೂ ಸೊರಬ ನನ್ನ ಎರಡು ಕಣ್ಣುಗಳಿದ್ದ ಹಾಗೆ ಅಂತ ಬಹಿರಂಗವಾಗಿ ಹೇಳಿದ್ರು. ಆ ಮೂಲಕ ಕುಮಾರ್ ರಾಜಕೀಯವಾಗಿ ಮತ್ತೆ ತಲೆ ಎತ್ತೋದು ಸಾಧ್ಯವಾಗಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಕುಮಾರ್ ತಂಗಿ ಗೀತಾ ಕಾಂಗ್ರೆಸ್ನ ಅಭ್ಯರ್ಥಿ. ಈಗ ತಂಗಿ ಗೀತಾ ವಿರುದ್ಧವೇ ಅಣ್ಣ ಪ್ರಚಾರ ನಡೆಸಬೇಕಾದ ಸನ್ನಿವೇಶ ಸೃಷ್ಟಿಯಾಗಿದೆ. ಹಾಗೆ ನೋಡಿದರೆ ಬಂಗಾರಪ್ಪ ಕುಟುಂಬದಲ್ಲಿ ಕುಮಾರ್ ಒಂದ್ ಕಡೆ, ಇನ್ನುಳಿದವರು ಒಂದ್ ಕಡೆ ಅನ್ನೋ ವಾತಾವರಣ ಸೃಷ್ಟಿಯಾಗಿ 20 ವರ್ಷಗಳೇ ಆಗಿವೆ. ಅದರಲ್ಲೂ ಕಳೆದ 15 ವರ್ಷಗಳಲ್ಲಿ ಮಧು, ಕುಮಾರ್ ಒಬ್ಬರ ಮುಖ ಮತ್ತೊಬ್ಬರು ನೋಡಿಕೊಂಡವರಲ್ಲ. 2014ರ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ಗೀತಾ 2019ರಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿದ್ದ ಮಧು ವಿರುದ್ಧವಾಗಿ ಕುಮಾರ್ ಪ್ರಚಾರ ಮಾಡಿದ್ರು. ಈಗ ಮತ್ತೊಮ್ಮೆ ಪ್ರಚಾರ ಕಣ ಸಿದ್ಧವಾಗಿದೆ. ಬಂಡಾಯಕ್ಕೆ ಮತ್ತೊಂದು ಹೆಸರೇ Kumar Bangarappa. 2004ರಲ್ಲಿ ಬಂಗಾರಪ್ಪ ಬಿಜೆಪಿಗೆ ಬಂದಾಗ ಕುಮಾರ್ ಕೂಡ ಅವರೊಂದಿಗೆ ಬಂದರು.
ಯಾವಾಗ ಕುಮಾರ್ಗೆ ಸೊರಬ ಕ್ಷೇತ್ರಕ್ಕೆ bjp ಟಿಕೆಟ್ ಕೊಡೋದಕ್ಕೆ ಬಂಗಾರಪ್ಪ ಅಡ್ಡಗಾಲು ಹಾಕ್ತಿದ್ದಾರೆ ಅನ್ನೋದು ಬಹಿರಂಗವಾಯಿತೋ, ಕುಮಾರ್ ಕಾಂಗ್ರೆಸ್ಗೆ ಮರಳಿದ್ರು. ಮಧುಗೆ bjp ಟಿಕೆಟ್ ಕೊಡಲಾಯಿತು. ಮೊದಲ ಬಾರಿಗೆ ಅಣ್ಣ ತಮ್ಮ ರಾಜಕೀಯ ಅಖಾಡದಲ್ಲಿ ಎದುರಾದ್ರು. ಕುಮಾರ್ಗೆ ಗೆಲುವಾಯಿತು. ಇಲ್ಲಿಂದ ಮನಸ್ತಾಪ ಜಾಸ್ತಿ ಆಗ್ತಾನೆ ಹೋಯಿತು. 2008ರಲ್ಲಿ ಮಧು ಬಂಗಾರಪ್ಪ ಸಮಾಜವಾದಿ ಪಕ್ಷದಿಂದ, ಕುಮಾರ್ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ರು. ಇವರಿಬ್ಬರ ನಡುವೆ ಬಿಜೆಪಿಯ ಹರತಾಳು ಗೆಲುವು ಸಾಧಿಸಿದ್ರು. 2014ರಲ್ಲಿ ಲೋಕಸಭೆಗೆ ಕಾಂಗ್ರೆಸ್ನಿಂದ ಸ್ಪರ್ಧಿಸೋದಕ್ಕೆ ಕುಮಾರ್ ಬಹಳಷ್ಟು ಪ್ರಯತ್ನ ಮಾಡಿದ್ರು. ಮಂಜುನಾಥ್ ಭಂಡಾರಿ ಅಭ್ಯರ್ಥಿ ಅಂತ ಘೋಷಣೆಯಾದಾಗ ಸ್ವಲ್ಪ ಸಮಯ ಚುನಾವಣಾ ಕಣದಿಂದ ದೂರ ಉಳಿದು ಬಂಡಾಯದ ಬಿಸಿ ಮುಟ್ಟಿಸಿದ್ರು. ಈಗ ಮತ್ತೆ ಬಿಜೆಪಿಗೆ ಕುಮಾರ್ ಆಗಮನ ಆಗಿದೆ. ತಂಗಿ ವಿರುದ್ಧ ಶಿವಮೊಗ್ಗ ಕ್ಷೇತ್ರದಲ್ಲಿ ಯಾವ ರೀತಿ ಪ್ರಚಾರಕ್ಕೆ ಇಳಿತಾರೆ, ಏನೇನು ವಾಗ್ದಾಳಿಗಳನ್ನ ಮಾಡ್ತಾರೆ, ಕಾದು ನೋಡೋಣ.